ಹಾಂ,
ಸಿನಿಮಾ ನೋಡೋಕೆ ಇಡೀ ಫ್ಯಾಮಿಲಿ ಬಂದಿದ್ದೀರಾ, ಹೇಗೆ ಅನ್ಸ್ತಿದೆ ಮೇಡಮ್ ಅಂತ?
ಖುಷಿ ಅನಿಸುತ್ತೆ ಸರ್. ಕನ್ನಡ ಫಿಲಮ್ ಅಲ್ವಾ, ಇವಾಗ ಯಾವಾಗ ಕಡಿಮೆ, ಇವಾಗೆಲ್ಲ ನೋಡೋದು ಟಿವಿನಲ್ಲೇ ಬರುತ್ತೆ ಅಂತ ಯಾರು ಬರೋದೇ ಇಲ್ಲ ಥಿಯೇಟ್ರಿಗೆ. ಅದಕ್ಕೋಸ್ಕರ ನಾವು ಚೆನ್ನಾಗಿದೆ ನನಗೆ ಫ್ಯಾಮಿಲಿ ಎಲ್ಲ ಬಂದಿದ್ದೀವಿ.
ಓಕೆ, ಯಾರು ಹೇಳಿದ್ ನಿಮ್ಗೆ ಫಿಲ್ಮ್ ರಿವ್ಯೂ ಕೊಟ್ಟಿದ್ರ ಅಂತ?
ನಮ್ಮ ಫ್ರೆಂಡು
ಫ್ರೆಂಡ್ ಅವ್ರು ಹೇಳಿದ್ರು. ಓಕೆ, ಯಾರೆಲ್ಲ ಬಂದಿದ್ದೀರಿ ಇವತ್ತು ಸಿನಿಮಾ ನೋಡೋಕೆ?
ನಮ್ಮ ಅತ್ತೆ ಮಾವ ಚಿಕ್ಕತ್ತೆ ಎಲ್ಲ ಬಂದಿದ್ದೀವಿ, ಫ್ಯಾಮಿಲಿ ಬಂದಿದ್ದೀವಿ.
ಹಾಂ, ಅಂತ ಇಡೀ ಫ್ಯಾಮಿಲಿ ಬಂದಿದ್ದೀರಿ.
ನಮ್ಮ ಅತ್ತಿಗೆ ಬರ್ತಾ ಇದ್ದಾರೆ, ಫ್ರೆಂಡು.
ಹಾಂ, ಟೋಟಲ್ ಎಷ್ಟು ಜನ ಬಂದಿದ್ದೀರಾ ಮೇಡಮ್?
ಒಂದು 6 ಮೆಂಬರ್ಸ್ ಇದ್ದೀವಿ.
6 ಮೆಂಬರ್ಸ್ ಬಂದಿರ.
ಹ್ಞೂ,
ಎಲ್ಲ ಸಿನಿಮಾಕ್ಕೂ ಬರ್ತಾ ಇರ್ತೀವ ಅಥವಾ ಏನು ದರ್ಶನ್ ಸರ್ ಸಿನಿಮಾಕ್ಕೆ ಬರ್ತಾ ಇರ್ತೀವ?
ಆ ಥರ ಏನಿಲ್ಲ ಸರ್, ಕನ್ನಡ ಫಿಲಮ್ ಅಂದರೆ ಎಲ್ಲ ಒಂದೇ ತಾನೇ, ಎಲ್ಲರನ್ನೂ ನೋಡಬೇಕು. ದರ್ಶನ್ ಅಂತ ಏನಿಲ್ಲ, ಎಲ್ಲರ ಫಿಲಮ್ ನೋಡಬೇಕು.
ಇತ್ತೀಚಿನ ದಿನಗಳಲ್ಲಿ ಥಿಯೇಟ್ರಿಗೆ ಬರೋರ ಸಂಖ್ಯೆ ಕಡಿಮೆ ಆಗಿದೆ, ಅದು ಫ್ಯಾಮಿಲಿ ಆಡಿಯನ್ಸ್ ಅಂತೂ ಬರ್ತಾ ಇಲ್ಲ.
ಕಡಿಮೆ ಆಗಿದೆ. ಹೌದು
ಇದು ಒಂಥರ ಬೆಳವಣಿಗೆ ಆಗಿದೆ, ಖುಷಿ ಅಂತಾನೆ ಹೇಳ್ಬೋದು.
ಹೌದು,
ಏನ್ ಹೇಳ್ತೀರಾ ಅಂತ ಇದಕ್ಕೆ?
ಖುಷಿ ಆಗುತ್ತೆ ಸರ್, ಇನ್ನೇನು ಹೇಳೋಕ್ಕಾಗುತ್ತೆ.
ಹೌದಾ ಸರ್, ನಿಮ್ಮ ಹೆಸರು ಏನಂತ?
ಹ್ಞೂ,
ಬಸ್ಲಿಂಗಪ್ಪ.
ಹೌದಾ, ಎಲ್ಲಿಂದ ಬಂದಿದ್ರಿ ನೀವು?
ನಾವು ಆಲ್ವರ್ತ ಬೆಳ್ಳೂರು.
ಹೌದಾ, ಓಕೆ, ಇಡೀ ನಿಮ್ಮ ಫ್ಯಾಮಿಲಿ ಎಲ್ಲ ಬಂದಿದ್ದೀರಾ, ಹೇಗೆ ಅನಿಸ್ತಾ ಇದೆ ಅಂತ?
ಚೆನ್ನಾಗಿದೆ ಅನ್ನಿಸ್ತು.
ಹಾಂ ಹಾಂ, ಯಾರಾದ್ರೂ ಹೇಳಿದ್ರ ನಿಮ್ಗೆ ಫಿಲ್ಮ್ ಬಗ್ಗೆ ಚೆನ್ನಾಗಿದೆ ಹೋಗಿ ನೋಡಿ ಅಂತ ಆ ಥರ ಯಾರಾದ್ರೂ?
ನಮ್ಗೆ ಯಾರು ಹೇಳೋದು, ಇವ್ರು ಕರ್ಕೊಂಬಂದರು ಸೊಸೆ.
ಅವ್ರು ಕರ್ಕೊಂಡು ಬಂದ್ರೆ ನೀವು ಬಂದಿದ್ದೀರಾ ಅಂತ. ಓಕೆ, ಫಿಲ್ಮ್ ನೋಡಿ ಆದ್ಮೇಲೆ ಖಂಡಿತ ರಿವ್ಯೂ ಕೊಡ್ತೀರಾ ಹೇಗಿದೆ ಅದಂತ?
ಹ್ಞೂ.
ಹಾಂ
ಇಲ್ಲೇ ಇರಿ, ಹೇಳ್ತೀವಿ.
ಹಾಂ, ನಿಮ್ಗೆ ಎಷ್ಟು ಖುಷಿ ಆಗುತ್ತೆ ಮೇಡಮ್? ನಾ ಇಟ್ಕೋತೀನಿ ಬಿಡು.
ಇದು ನಾವು ವಿಜಯನಗರದಿಂದ ಬಂದಿದ್ದೀವಿ.
ಹಾಂ
RPC ಲೇಔಟಿಂದ ಪ್ರಸನ್ನ ಥಿಯೇಟ್ರಲ್ಲಿದ್ದೀವಿ.
ಹಾಂ
ಇದು ಡಿ ಬಾಸ್ ಪಿಕ್ಚರು.
ಹಾಂ ಹಾಂ
ಏನೋ ಒಂದು ಅವರಾದ್ರೆ ಒಂದು ನ್ಯೂಸ್ ಇರತ್ತೆ, ಒಳ್ಳೆ ಭಾವನೆ ಇರತ್ತೆ ಅಂದ್ಕೊಂಡು ಬಂದಿದ್ದೀವಿ.
ಹ್ಞೂ
ನಾವು ಈ ನಡುವೆ ನೋಡೋದೇ ಬಿಟ್ಬಿಟ್ಟಿದ್ವಿ ಪಿಕ್ಚರು, ಬರೀ ಮನೆಯಲ್ಲೇ ಕುತ್ಕೊಂಡು ನೋಡ್ತಾ ಇದ್ವಿ.
ಹಾಂ ಹಾಂ ಹಾಂ
ಈಗೀಗ ಸ್ವಲ್ಪ ಥಿಯೇಟ್ರಿಗೆ ಬರಬೇಕು ಅನ್ನೋ ಪಿಕ್ಚರ್ಗಳು ಬರ್ತಾ ಇದೆ.
ಹಾಂ.
ಅದಕ್ಕೆ ಮತ್ತೆ ನೋಡಬೇಕು ಥಿಯೇಟ್ರ್ಗಳಲ್ಲಿ ಅನ್ನೋ ಉತ್ಸಾಹ ಜಾಸ್ತಿ ಆಗ್ತಾ ಇದೆ.
ನೀವು ನೋಡಿದಂಥ ಕೊನೆಯದಾಗಿ ನೋಡಿದಂಥ ಫಿಲ್ಮ್ ಯಾವ್ದು ಥಿಯೇಟ್ರಲ್ಲಿ ಅಂತ?
ತುಂಬ ದಿವಸ ಆಯಿತು ನೋಡೇ ಇಲ್ಲ. ಕಾಂತಾರನೇ ಲಾಸ್ಟ್ ಅನ್ಸತ್ತೆ, ಅದಾದಮೇಲೆ ಪಿಕ್ಚರ್ಗಳು ನೋಡೇ ಇಲ್ಲ.
ಓಕೆ, ಹಾಂ ಹಾಂ
ಇವತ್ತೆಲ್ಲ ಫ್ಯಾಮಿಲಿ ಮತ್ತು ನಮ್ಮ ಫ್ರೆಂಡ್ಸು ಎಲ್ಲ ಬಂದಿದ್ವಿ.
ಹಾಂ
ಏನೋ ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ವಿ.
ಹಾಂ
ಡಿ ಬಾಸಲ್ಲಿ ಏನೋ ಒಂದು ಮೆಸೇಜ್ ಇರತ್ತೆ ಅಂದ್ಕೊಂಡು ಬಂದಿದ್ವಿ.
ಓಕೆ, ಅವ್ರ ಅಭಿಮಾನಿನಾ ನೀವು ಅಂತ?
ಎಲ್ಲ ಕನ್ನಡ ಚಿತ್ರರಂಗದ ಎಲ್ಲರೂ ಅಭಿಮಾನಿ, ಆದರೆ ಡಿ ಬಾಸ್ ಪಿಕ್ಚರಲ್ಲಿ ಒಂದು ಮೆಸೇಜ್ ಇರುತ್ತೆ ಅಂದ್ಕೊಂಡು ಬಂದಿದ್ವಿ.
ಒಂದು ಅದ್ಭುತ ಬೆಳವಣಿಗೆ ಅಂತ.
ಅದು ಬಂದು ಹೌದೌದು ಹೌದೌದು, ಹ್ಞೂ, ಖುಷಿ ಇದೆ.
ಕಾಂತಾರ ಬಿಟ್ರೆ ಕಾಟೇರಕ್ಕೆ ನೀವು ಬರ್ತಾ ಇದ್ರು ಥಿಯೇಟ್ರಿಗೆ ಅಂತ ಖುಷಿ ಇದೆ ನಿಮ್ಗೂ?
ಹ್ಞೂ ಹ್ಞೂ, ಓಕೆ.
ಮೇಡಮ್, ನಿಮ್ಗೆ ಎಷ್ಟು ಖುಷಿ ಇದೆ ಅಂತ?
ನಮಗೆ ನೋಡಬೇಕು ಅಂತ ಖುಷಿ ಇತ್ತು, ಬಂದವು.
ಅಲ್ಲ, ಸಿನಿಮಾ ನೋಡಿದವರು ಪ್ರತಿಯೊಬ್ರು ಹೊರಗಡೆ ಬಂದವರು ಎಲ್ಲ ಅಳ್ತಾ ಇದ್ದಾರೆ, ಅಷ್ಟು ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ, ಮನ್ಸು ಮುಟ್ಟತ್ತಂತೆ, ಒಂದ್ ಮೆಸೇಜ್ ಇದೆ ಆ ತರ ಅಂತ
ಹೌದಾ?
ಅದೇ ನೋಡಿ.
ಹೇಳ್ತಿದ್ದಾರೆ.
ನಾವಿನ್ನು ನೋಡೇ ಇಲ್ವಲ್ಲ, ನೋಡಿದ್ಮೇಲೆ ಹೇಳಬೇಕು ಅಲ್ವಾ?
ಅಲ್ಲ, ನೋಡಿದವರೆಲ್ಲ ಹೇಳ್ತಿದ್ದಾರೆ ಆ ತರ ಈ ತರ ಇದೆ. ನೀವು ಏನಾದ್ರು ಕೇಳಿದ್ರ, ರಿವ್ಯೂ ಕೇಳಿದ್ರ ಅಂತ, ನೋಡಿದ್ರ ಅಂತ ಅದನ್ನೇನು?
ಹ್ಞೂ, ನಮಗೆ ನೋಡಿದ್ದಾರೆ ಯಾರು ನಮ್ಗೆ ಹೇಳಿಲ್ವಲ್ಲ, ಕಲೆಕ್ಷನ್ ಇಲ್ವಲ್ಲ. ನಾವು ನೋಡಿದ ಮೇಲೆ ಇನ್ನೊಬ್ರಿಗೆ ಹೇಳ್ಬೋದು.
ಓಕೆ, ಎಲ್ಲ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಬಂದಿದ್ರ, ಖುಷಿ ಇದೆ ಅಂತ.
ಹ್ಞೂ, ಪೇನ್ಸರ.
ಮೇಡಮ್, ನಿಮ್ಗೆ ಎಷ್ಟು ಖುಷಿ ಇದೆ ಅಂತ?
ನಮಗೂ ಖುಷಿ ಇದೆ. ನಾವು ಮೂಡ್ಲುಪಾಳ್ಯದಿಂದ ಬಂದಿದ್ದೀವಿ.
ಹಾ ಹಾ
ನಮಗೆ ಈ ಪಿಕ್ಚರ್ ನೋಡಬೇಕು ಅನ್ನೋದು ಖುಷಿ ಆಯಿತು.
ಹ್ಮ್ ಹ್ಮ್ ಹ್ಮ್
ನಮ್ಮ ಸೊಸೆ ಕರ್ಕೊಬಂದರು, ಅದಕ್ಕೋಸ್ಕರ ನೋಡ್ಕೊಂಡು ಹೋಗೋಣ, ನಾವು ನಾಲ್ಕು ಜನಕ್ಕೆ ಹೇಳೋಣ ಅನ್ನೋದು ಭಾವನೆ ನಮಗೂ ಐತಿ.
ಹಾ ಹಾ. ನೀವು ನೋಡಿದಂತ ಕೊನೆ ಸಿನಿಮಾ?
ಹಾಂ, ನಾವು ನೋಡಿರೋ ಪಿಕ್ಚರು ಮಯೂರ, ಅದೇ ಲಾಸ್ಟು.
ಹಾ ಹಾ, ಮಯೂರ.
ಮಯೂರ ಪಿಕ್ಚರೇ ಲಾಸ್ಟು.
ಅಣ್ಣವ್ರದ್ದು.
ಹಾಂ.
ಅವಾಗ ಆ ಕಾಲದವ್ರು.
ಹಾಂ.
ಅದ್ರ ಮೇಲೆ ಯಾವ ಫಿಲ್ಮ್ ನೋಡೇ ಇಲ್ಲ?
ಅದೇ ಅಲ್ಲ, ಯಾನು TV ಬಂದಮೇಲೆ ನಾವು ಹೋಗೇ ಇಲ್ಲ, ಅಲ್ಲೇ ನೋಡೋದು.
ಹಾ ಹಾ ಹಾ
ಹ್ಞೂ, ಮಯೂರ ಪಿಕ್ಚರೇ ಲಾಸ್ಟು ನೋಡಿದ್ದೀವಿ.
ಹಾ ಹಾ. ಇವಾಗ ಕಾಟೇರಕ್ಕೆ ಬಂದಿದ್ದೀರಾ? ಇವಾಗ ಮಯೂರ ಆದ್ಮೇಲೆ ಕಾಟೇರ ಫಿಲ್ಮ್ ನೋಡಕ್ ಬಂದಿದ್ದೀರಾ?
ಇದು ನೋಡಕ್ಕೆ ಬಂದಿದ್ದೀವಿ ಈಗ. ಮನೇಲೇ ನೋಡ್ತಿದ್ವಲ್ಲ, ಎಲ್ಲ ಪಿಕ್ಚರ್ಗಳು ಬರೋವು, ನೋಡೋವು, ಅಲ್ಲೇ ಅತ್ಲೆ ನೋಡ್ತಿದ್ವು, ಹಿಂಗೆ ಬರ್ತಿರ್ಲಿಲ್ಲ.
ಹ್ಮ್ ಹ್ಮ್.
ಇವಾಗ ಬರಬೇಕು ಅಂತ ಥಿಯೇಟ್ರ್ ನೋಡಬೇಕು ಅನ್ನೋದು ಆಸೆ, ಅದಕ್ಕೋಸ್ಕರ ಬಂದು.
ಹಾ ಹಾ, ಬಂದಿದ್ದೀರಾ?
ಹ್ಞೂ, ಧನ್ಯವಾದ.
ಓಕೆ, ಖುಷಿ ಆಗ್ತಿದೆ ನಿಮ್ಗೂ ಕೂಡ?
ಖುಷಿ ಆಗ್ತಾಯಿದೆ.
ಓಕೆ, ನಿಮ್ಗೆ ಎಷ್ಟು ಖುಷಿ ಇದೆ ಮೇಡಮ್ ಅಂತ?
ಹ್ಞೂ
ಎಷ್ಟು ಖುಷಿ ಅಂತ ಹೇಳಕ್ಕಾಗಲ್ಲ. ಫಿಲಮ್ ನೋಡಿದ್ಮೇಲೆ ಆ ಖುಷಿ ಇದೆ ಇಲ್ಲ ಅಂತ ಹೇಳ್ಬೋದು.
ಅಂದ್ರೆ ಒಂದು ಫ್ಯಾಮಿಲಿ ಸಮೇತ ಎಲ್ಲ ಬಂದಿದ್ದೀರಾ, ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲ ಬಂದಿದ್ದೀರಾ?
ಎಲ್ಲ ಸುಮಾರು ಜನ ಹೇಳೋರು ಫಿಲಮ್ ಚೆನ್ನಾಗಿದೆ ಅಂತ ಹುಡ್ಕೊಂಡ್ ಬಂದಿದ್ದೀವಿ.
ಹ್ಞೂ, ಹುಡುಕೊಂಡೇ ಬಂದಿದ್ದು ಈಗ. ಹ್ಞೂ, ಹುಡುಕೊಂಡೇ ಬಂದಿದ್ದು.
ಅಂದ್ರೆ ಖುಷಿ ಏನಂದ್ರೆ ಎಲ್ರು ಫ್ಯಾಮಿಲಿ ಸಮೇತ ಬಂದು ಸಿನಿಮಾ ನೋಡ್ತಿದ್ದೀರಲ್ಲ.
ಇಲ್ಲ, ಇಡೀ ಫ್ಯಾಮಿಲಿ ಕುತ್ಕೊಂಡು ನೋಡೋ ಅಂಥ ಫಿಲಮೇ ದರ್ಶನ್ ಮಾಡೋದು.
ಹ್ಮ್ ಹ್ಮ್.
ಹಂಗಾಗಿ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಬಂದಿದ್ದೀವಿ.
ಓಕೆ.
ನೋಡೋಣ ಅದಾದ್ಮೇಲೆ ಏನಾಗುತ್ತೆ ಅಂತ.
ಮೇಡಮ್, ನೀವು ಮಾತಾಡ್ತೀರಾ?
ಮಾತಾಡಿ
ಮಾತಾಡಿ.
ಇನ್ನೇನು ಎಲ್ಲ.
ಮಾತಾಡ್ರಿ.
ಯಾರೆಲ್ಲ ಬಂದಿದ್ದೀರಾ? ನೀವು ಯಾರೆಲ್ಲ ಬಂದಿದ್ದೀರಾ?
ನಾವು ನಮ್ಮ ಫ್ರೆಂಡ್ ಬಂದಿರೋದು.
ಓಕೆ, ನೀವು ಕೊನೆಯದಾಗಿ ನೋಡಿದಂಥ ಸಿನಿಮಾ ಯಾವುದು ಥಿಯೇಟ್ರಲ್ಲಿ?
ಕಾಂತಾರನೇ ನೋಡಿರೋದು.
ಓಕೆ, ಕಾಂತಾರ ಬಿಟ್ಟರೆ ಮತ್ತೆ ಕಾಟೇರಕ್ಕೆ ಬಂದಿದ್ದೀರಾ.
ಈಗ ಬಂದೀವಿ ಅದಕ್ಕೆ.
ಓಕೆ, ಖುಷಿ ಆಗ್ತಿದೆ. ಅಂದ್ರೆ ರಿವ್ಯೂ ಎಲ್ಲ ನೋಡಿರ್ತೀರ, ಕೇಳಿರ್ತೀರ, ಎಲ್ಲ ಹೇಳಿರೋದು.
ಹೌದು, ಮತ್ತೆ ಮಾಲಾಶ್ರೀ ಮಗಳು ಮಾಡೋವಳಲ್ವಾ, ನೋಡೋಣ ಅಂತ.
Okay madam, thank you.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.